ಸೊ ಹಳೆ ಹಳೆ ಬೈಕ್ಸ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಸೊ ಅದರಲ್ಲಿ ನಾವು ಹಳೆ ಮೂವೀಸ್ ಎಲ್ಲ ನೋಡುವಾಗ ನಾವು ತುಂಬಾ ಜನ ನೆನಪಿರುತ್ತೆ. ಅಂದ್ರೆ ಈ 90s and 80s kids ಎಲ್ಲ ಅವ್ರ ಮೂವೀಸ್ ಎಲ್ಲ ನೋಡುವಾಗ ಈಗ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅವರೆಲ್ಲ ಒಂದೊಂದು ಮೂವಿಲಿ ಸಾಂಗ್ಸ್ ಅಲ್ಲೆಲ್ಲ ಅವರು ಈ ರೀತಿ ಯೆಜ್ಡಿನೆಲ್ಲ ಅಂದ್ರೆ ಹಳೆ ಹಳೆ ವಿಂಟೇಜ್ ಬೈಕ್ಸ್ನೆಲ್ಲ ಓಡಿಸ್ಕೊಂಡು ಬರುವಾಗ ಅದು ನೋಡುವಾಗ ನಮಗೆ ಆ ಒಂದು ಫೀಲ್ ಇರ್ತಿತ್ತು. ಸೊ ನಾವು ದೊಡ್ಡದಾದ್ಮೇಲೆ ಇದೇ ರೀತಿಯಾದಂಥ ಒಂದು ಬೈಕ್ ತಗೋಬೇಕು ಅಂತ ಒಂದು ಫೀಲ್ ಎಲ್ಲ ಇರ್ತಿತ್ತು. ಬಟ್ ಏನಾಯ್ತು ಅಂದ್ರೆ ನಾವೆಲ್ಲ ದೊಡ್ಡದಾದಾಗ ಆ ಹಳೆ ಹಳೆ ಮಾಡೆಲ್ಸ್ ಎಲ್ಲ ಸ್ಟಾಪ್ ಆಯ್ತು. ಬಟ್ ಒಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಕೂಡ ದೊಡ್ಡವರಾದ್ರೂ ಕೂಡ ಹಳೆ ಹಳೆ ಬೈಕ್ಸ್ ಅಂತ ತಗೊಂಡು ಅದನ್ನ ರೀಸ್ಟೋರ್ ಮಾಡ್ಕೊಂಡು ಅಂಡ್ ಅದನ್ನ ಅದೇ ರೀತಿ ಬಿಲ್ಡ್ ಮಾಡ್ಕೊಂಡು ಅದರಲ್ಲೂ ರೈಡ್ ಮಾಡುವಂತ ತುಂಬಾ ಜನ ರೈಡರ್ಸ್ ನಮ್ಮೆಲ್ಲರ ಮಧ್ಯೆ ಇದ್ದಾರೆ. ಸೊ ಇವತ್ತಿದ್ದೀವಿ ನಾವು ಕೇರಳದ ಕೋಟೆಯಂನಲ್ಲಿ. ಸೊ ಇಲ್ಲಿ KEK ಅನ್ನುವಂಥ ಒಂದು ಕ್ಲಬ್ ಇದೆ, ಬೈಕಿಂಗ್ ಕಮ್ಯುನಿಟಿ ಇದೆ. ಸೊ ಇವರ ಒಂದು ಕ್ರೇಜ್ ಆಗಿರ್ಬೋದು, ಇವರ ಒಂದು ಪ್ಯಾಷನ್ ಆಗಿರ್ಬೋದು, ಆ ಬೈಕ್ ಮೇಲೆ ಇರೋಂಥ ಇಷ್ಟ ಆಗಿರ್ಬೋದು, ಇದೆಲ್ಲ ನೋಡಿ ತುಂಬಾನೇ ಒಂಥರ ಏನು ಮೈಂಡ್ ಬ್ಲೋವಿಂಗ್ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಾವು ನೋಡ್ತಾ ಇದ್ದೀವಿ ಈ ಕ್ಲಬ್ನ ಯಾವೆಲ್ಲ ಬೈಕ್ಸ್ ಇದೆ ಅಂಡ್ ಅವರ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿದೆ ಅಂತ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೈನ್ ಆಗಿ ಈ ಒಂದು ಕ್ಲಬ್ನ ಒಂದು ಸ್ಪೆಷಾಲಿಟಿ ಏನು ಅಂದ್ರೆ ಜಾವಾದ್ ಫಸ್ಟ್ ಬೈಕ್ ಅಂತ ಹಿಡಿದು ಮೋನಾರ್ಕ್ ಅನ್ನುವಂಥ ಒಂದು ಲಾಸ್ಟ್ ಬೈಕ್ ತನಕ ಇವ್ರ ಹತ್ರ ಕಲೆಕ್ಷನ್ಸ್ ಇದೆ. ಸೊ ಆಲ್ಮೋಸ್ಟ್ ಒಂದು 40 to 50 members ಇದ್ರ ರೈಡರ್ಸ್ ಎಲ್ಲ ಆಡ್ ಆಗಿದ್ದಾರೆ. ಒಂದು 6 ಇಯರ್ಸ್ ಇಂದ ಹಿಂದೆ ಇವರಿಂದ ಸ್ಟಾರ್ಟ್ ಮಾಡಿದ್ದಂತ. ಅಂಡ್ ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಮಾಡೆಲ್ಸ್ ಕೂಡ ಇದೆ. ಸೊ ಒಂದು 1960s ಅಲ್ಲಿ ಇರುವಂತ ಒಂದು ಜಾವಾ ಬೈಕ್ ಇಲ್ಲಿದೆ. ಅಂಡ್ ಅದೇ ರೀತಿ ಲಾಸ್ಟ್ ಅಂದ್ರೆ Yezdi ಅವರು ಲಾಸ್ಟ್ ಅಲ್ಲಿ ನಿಲ್ಸಿದಂತ ಒಂದು ಬೈಕ್ ಆಗಿತ್ತು ಮೋನಾರ್ಕ್ ಅಂತ. ಸೊ ಮೋನಾರ್ಕ್ ಅಂತ ತಂದು ಅವರು ಅದನ್ನ ಸ್ಟಾಪ್ ಮಾಡಿದ್ರು. ಅಂಡ್ ರೀಸೆಂಟ್ ಆಗಿ ಒಂದಷ್ಟು ವರ್ಷಗಳ ಹಿಂದೆ ಮತ್ತೆ Yezdi JAWA ಎಲ್ಲ ಕೊಲಾಬ್ ಆಗಿ ಒಂದಷ್ಟು ಬೈಕ್ಗಳನ್ನ ತಂದಿದ್ದಾರೆ. ಬಟ್ ಅದಕ್ಕಿಂತ ಹಿಂದೆ ಅವ್ರು ಸ್ಟಾಪ್ ಮಾಡಿದಂತ ಲಾಸ್ಟ್ ಬೈಕ್ ಮೋನಾರ್ಕ್ ಅನ್ನುವಂಥದ್ದು ಇಲ್ಲಿದೆ. ಸೊ ನಮ್ಮ ಮುಂದೆ ಇದೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಇವರ ಒಂದು ಬೈಕ್ನ ಕ್ರೇಜ್ ಎಷ್ಟಿದೆ ಅಂದ್ರೆ, ಅದು ನಾವು ಮಲಯಾಳಂ ವಿಡಿಯೋಸ್ಗಾಗಿ ನಾವು ಇಂಟರ್ವ್ಯೂ ಎಲ್ಲ ಮಾಡಿದ್ವಿ. ಸೊ ಅದ್ರಲ್ಲಿ ಹೇಳ್ತಾ ಇದ್ರು, ಸೊ ನಾವು ಸಣ್ಣದಿರ್ತಾ ಈ ಒಂದು ಬೈಕ್ಸ್ನೆಲ್ಲ ನೋಡ್ತಾ ಇದ್ವಿ ಅಂಡ್ ದೊಡ್ಡವರಾದ್ಮೇಲೆ ನಮಗೆ ಆ ಒಂದು ಬೈಕ್ ಸಿಗ್ಲಿಲ್ಲ. ಬಟ್ ಆ ಒಂದು ಪ್ಯಾಷನ್ ಏನಿದೆ ಅದನ್ನ ಈಗ ಅವರು ಅದನ್ನ ಬೂಸ್ಟ್ ಮಾಡ್ಕೊಂಡು ಹಳೆ ಹಳೆ ಬೈಕ್ನ ತಗೊಂಡು ರೀಸ್ಟೋರ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ರೈಡ್ ಎಲ್ಲ ಹೋಗ್ತಾ ಇದ್ದಾರೆ. ಅಂಡ್ ಇಲ್ಲಿಂದ ಬರೀ ಲಿಫ್ಟ್ ತಗೊಂಡು ಲಡಾಖ್ ತನಕ ಹೋದವರು ಕೂಡ ಈ ಒಂದು ಅಂದ್ರೆ ಅಷ್ಟೊಂದು ಕ್ರೇಜ್ ಇರುವಂತಹ ಆ ಒಂದು ರೈಡರ್ಸ್ ಕೂಡ ಇದ್ರಲ್ಲಿದ್ದಾರೆ. ಅಂಡ್ ಈಗ ಈ ವಿಡಿಯೋಗೆ ಒಬ್ರನ್ನ ಕರಿತಾ ಇದೀವಿ, ಯಾಕಂದ್ರೆ ಇಲ್ಲಿ ಒಂದು ತುಂಬಾ ಜನ ಮಲಯಾಳಂ ಮಾತಾಡೋದ್ರಿಂದ ನಮಗೆ ಕನ್ನಡ ವಿಡಿಯೋಗೆ ಅಂತಾನೆ ಹೇಳಕ್ಕೆ ಅಂತಾನೆ ಒಂದು ಇಂಗ್ಲಿಷಲ್ಲಿ ಎಕ್ಸ್ಪ್ಲೇನ್ ಮಾಡೋರು ನಮ್ಮ ಜೊತೆ ಇದ್ದಾರೆ. ಸರ್, ಒಬ್ರನ್ನ ಕರಿತಾ ಇದೀವಿ, ಬನ್ನಿ ವಿಡಿಯೋಗೆ welcome ಮಾಡೋಣ.
ಸೊ ಇನ್ನು ಈ ಕ್ಲಬ್ನ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋಕ್ಕೋಸ್ಕರ ನಮ್ಮ ಜೊತೆ ಒಬ್ರಿದ್ದಾರೆ.
My name is Benji. I'm a member of KEK. KEK is basically first registration of Kottayam. That is how the club is known as KEK. The club is based out of Kottayam. We have about close to 50 members, out of which about 20 are NRIs, so they keep coming and going.
Okay.
<clears throat> About 30 are always here. And we organize rides quite regularly, about once in 2 months. One of the oldest bikes we have is about 1966 Jawa. And then we have Deluxe CL2, Monarch, Road King, Classic, and 350 also in the group. One of the members of this group is a mechanic.
Mechanic.
As a hobby, he has turned out to be a mechanic. So in-house, we don't have to go out.
So you guys need not to go outside and okay.
He does the work. I have a Triumph Tiger and a Himalayan and an Xpulse.
Okay.
And then a 1966 Jawa, which is the oldest bike in this group, and an 84 Yezdi CL2.
In the group. So what is your experience on that bike? So because that is the oldest bike
Yeah, I've been, yeah, that bike, the 1966 Jawa.
Jawa.
This is the bike that we are talking about.
Okay.
This is actually a single owner bike till 6 years back.
Okay.
The original first owner was a Malayali couple. They had this bike in Bhilai for until 6 years back.
Oh,
Then they brought it to Kerala and registered it. And because he was over 70 years old, the first owner, he decided he will stop riding. I was lucky enough to pick it up, have it from him.
I have it. And what about this condition? How was the condition?
It was stripped down completely and it was restored.
Okay, and the restore.
Yeah.
Okay.
And that was done about 6 years back. And in fact, in that 6 years, I've barely had any issues.
Okay. And how many?
And I've done about 3,000 kilometers after the complete restoration, 2,500 kilometers.
That's cool. That's cool.
Yeah.
And thank you.
Yeah.
Thank you. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಏನು ಅಂದ್ರೆ, ಸೊ ಈ ಒಂದು ಗ್ರೂಪ್ ಅಲ್ಲಿ ಕನ್ನಡ ಗೊತ್ತಿರೋರು ಒಬ್ರು ಇದ್ದಾರೆ. ಸೊ ನಂಗೆ ಅದು ಗೊತ್ತಿರ್ಲಿಲ್ಲ, ಆ ಒಂದು ಇಂಟರ್ವ್ಯೂ ಆದ್ಮೇಲೆ ನಮ್ಗೆ ಗೊತ್ತಾಯ್ತು. ಸೊ ಅದನ್ನ ಶೇರ್ ಮಾಡೋಕ್ಕೋಸ್ಕರ ಅವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ನಿಮ್ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಶೇರ್ ಮಾಡಿ.
ನನ್ನ ಹೆಸರು ಜೋಮಾನ್ ಅಂತ. ನಾನು ಆ್ಯಕ್ಚುಲಿ 2009ರಿಂದ 5 ವರ್ಷ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇತ್ತು.
ಓಕೆ
ಆವಾಗ ಟೈಮಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಆ್ಯಕ್ಚುಲಿ ಒಂದು ಹಳೆಯ ಕ್ಲಬ್ ಇದೆ, BJYMC. ನಾನು ಕ್ಲಬ್ಬಲ್ಲಿ ಒಫಿಷಿಯಲ್ ಮೆಂಬರ್ ಆಗಿ ಇರಲಿಲ್ಲ, ಬಟ್ ತುಂಬ ಫ್ರೆಂಡ್ಸ್ ಇದ್ದಾರೆ ನನಗೆ. ನಾನು ತುಂಬ ಗಾಡಿಗಳು ಆ ಟೈಮಲ್ಲಿ ಎಲ್ಲ ನೋಡಿದೆ. 2014ರಲ್ಲಿ ಕೊನೆಗೆ ನಾನೊಂದು ಗಾಡಿ ತೊಗೊಂಡಿದ್ದೆ. ಅದು ಆ್ಯಕ್ಚುಲಿ ಒಂದು ಕರ್ನಾಟಕ ಬೈಕೆ, CMM.
ಓಕೆ.
ಅದು ಆ್ಯಕ್ಚುಲಿ ಚಿಕ್ಕಮಗಳೂರು ರಿಜಿಸ್ಟರ್ಡ್ ಆ ಗಾಡಿ.
ಓ, ಚಿಕ್ಕಮಗಳೂರಿಂದ.
ಆಮೇಲೆ ನಾನು 2014ರಲ್ಲಿ ಕೆಲಸ ಬಿಟ್ಟು ಕೇರಳ ಬಂದಾಗ ಆ ಗಾಡಿನೇ ತಗೊಂಡ್ಬಂದಿದ್ದೆ.
ಓಕೆ
ತುಂಬ ದಿವಸ ಅದಾಗಿದ ಮೇಲೆ ನಾನು ಅಬ್ರೋಡ್ ಹೋಗಿದ್ದೆ ಕೆಲಸ ಮೇಲೆ. ಹಂಗಾಗಿ ತುಂಬ ದಿವಸ ಆ ಗಾಡಿನೇ ನಾನು ಇಟ್ಕೊಂಡು ಇಲ್ಲಿ ಕೇರಳದಲ್ಲೇ ಓಡಿಸ್ತಾ ಇತ್ತು.
ಓಕೆ
ಕೊನೆಗೆ ಲಾಸ್ಟ್ ರೀಸೆಂಟಾಗಿ ಅದು ನಮ್ಮವರೊಬ್ಬರು ಫ್ರೆಂಡಿಗೆ ಬೆಂಗಳೂರಿನಲ್ಲೇ ಕೊಟ್ಟಿದ್ದೆ.
ಓಕೆ.
ಮತ್ತು ಬೇರೆ ಗಾಡಿಗಳು ಯೂಸ್ ಮಾಡ್ತಾ ಇತ್ತು, ಅದು ಸೇಲ್ ಆಗಿದೆ. ಮತ್ತು ಕೊನೆಗೆ ಈಗ ಒಂದು 81 roadking ತಗೊಂಡಿದೆ, ಅದು ಓಡಿಸ್ತಾ ಇದೆ. ಇನ್ನೊಂದು 66 ಜೆಟ್ ಮನೆಯಲ್ಲಿ ಇದೆ, ಜೆಟ್ ಅದು 50 cc.
Jet, okay. Oh,
ಇನ್ನೊಂದು 175 cc ಒಂದು ಜಾವಾ ಒಂದು, ಅದನ್ನು ಕೆಲಸ ಮಾಡಬೇಕು. ಅದು ಸ್ಲೋವಾಗಿ ನಾವು ರಿಸ್ಟೋರ್ ಮಾಡ್ತಾ ಇದ್ದೀವಿ.
okay
ಮತ್ತು ಇನ್ನೊಂದು ಜೆಟ್ಟು ಇವಾಗ ಕೆಲಸ ನಡೀತಾ ಇದೆ.
okay.
ಕೊನೆಗೆ ದೊಡ್ಡವನಾದ ಮೇಲೆ ಒಂದು ಬಂದ್ಬಿಟ್ಟು <laughs> ಇದೇ ಬೇಕು ಅಂತ ಅದೇ ಸೆಲೆಬ್ರೇಟ್ ಮಾಡ್ತಾ ಇದೆ.
ಇದೇ ಬೇಕು ಅಂತ. ಓಕೆ, ಬೇಕಾದ್ರೆ ಬೇರೆನು ತಗೋಬೋದು ನಾವು, ಬಟ್ ಬೇಡ ಇದು.
ಬೇರೆದಾಗ್ಬೋದು. ಅದಾಗಿದ್ಮೇಲೆ ಬೇರೆ ಗಾಡಿಗಳೆಲ್ಲ ಓಡಿಸಿದೀವಿ.
ಓಕೆ, ಇದೇ ಬೇಕು ಅಂತ.
ಕೊನೆಗೆ ಇದಕ್ಕೆ ಇದರಲ್ಲಿ ಬೇರೆ ಇವಾಗ ರೀಸೆಂಟಾಗಿ ಹೊಸ ಲಾಂಚ್ ಆಗಿರೋ ಗಾಡಿ ನ್ಯೂ ಜನರೇಷನ್ ಜಾವಾ 2019 ಗಾಡಿ, ಅದು ನನ್ನ ಹತ್ರ ಇದೆ.
ಹಾ, ಜಾವ. ಓಕೆ
ಸೊ ಅದು ಇಟ್ಕೊಂಡಿದ್ದೀನಿ. ಬಟ್ ಇದು ನಮಗೆ ತುಂಬ ಇಷ್ಟ, ತುಂಬ ಇಷ್ಟ. ಹಾಗಾಗಿ ಅದು ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ. ಸೊ ತುಂಬ thank you. Actually ಈ ಮಲಯಾಳಂ ಬರೋರ ಹತ್ರ ಕನ್ನಡ ಕೇಳೋದು ಒಂಥರ ಚಂದ. ಸೊ ತುಂಬ thank you. So ಇದಿಷ್ಟು ನಮ್ಮ ಈ ಒಂದು ಕೋಟೆಮಲ್ಲಿ ಇದ್ದಂತಹ KEK club ಏನಿದೆ, Yezdi JAWA ಆ ಒಂದು ಕ್ಲಬ್ ಏನಿದೆ ಅದ್ರ ಬಗ್ಗೆ. ಆ್ಯಂಡ್ ನಂಗಂತೂ ಇವರ ಒಂದು ಬೈಕ್ ರೇಸ್ ನೋಡಿ ತುಂಬಾನೇ ಒಂಥರ ತುಂಬ ಶಾಕ್ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಈ ವಿಡಿಯೋ ನೋಡ್ತಿರೋ ವ್ಯೂವರ್ಸ್ ಯಾರಾದರೂ ನಿಮ್ಮಲ್ಲೂ ಇದೇ ರೀತಿ ಯಾವ್ದಾದ್ರು ವಿಂಟೇಜ್ ಬೈಕ್ ಕಲೆಕ್ಷನ್ ಅಥವಾ ಈ ರೀತಿ ಯಾವ್ದಾದ್ರು ಕ್ಲಬ್ ಏನಾದ್ರು ಇದ್ರೆ ಕಮೆಂಟಲ್ಲಿ ಹಾಕಿ. ಆ್ಯಂಡ್ ಖಂಡಿತ ನಾವು ಕಾಂಟ್ಯಾಕ್ಟ್ ಮಾಡಿ ವಿಡಿಯೋಸ್ ಎಲ್ಲ ಮಾಡ್ತೀವಿ, ಯಾಕಂದ್ರೆ ನಾವೊಂದು ವಿಂಟೇಜ್ ಸೀರೀಸ್ನ ವಿಡಿಯೋಸ್ ಮಾಡಬೇಕು ಅಂತಿದ್ದೀವಿ. ಸೊ ಹಾಗಾಗಿ ಸೊ ಇದಿಷ್ಟು ಈ ಒಂದು ಕ್ಲಬ್ ಬಗ್ಗೆ ಆ್ಯಂಡ್ JAWA Yezdi bike ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohan signing off. Stay safe and ride safe.